Hi friends, welcome to Veditha channel. ಈ ವಿಡಿಯೋದಲ್ಲಿ ನಾನು ಟೀ ಮಾಡೋದು ಯಾವ ಥರ, ಮಕ್ಕಳು ಗೆಸ್ಟ್ ಬಂದಾಗ ಟೀ ಮಾಡೋದು ಮಾಡಿಕೊಡ್ಬೇಕು ಅವರಿಗೆ ಅಂದಾಗ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತಿದ್ದೀನಿ. ಆ್ಯಂಡ್ ನಿಮಗೆ ಇಷ್ಟ ಆದರೆ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವಾಗ ಬನ್ನಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಗ್ಲಾಸಷ್ಟು ನೀರು, ಒಂದು ಗ್ಲಾಸಷ್ಟು ಹಾಲು, ಮತ್ತು 2 ಸ್ಪೂನಷ್ಟು ಟೀ ಪುಡಿ, 4 ಸ್ಪೂನಷ್ಟು ಶುಗರ್ ಆ್ಯಂಡ್ ಸ್ವಲ್ಪ ಶುಂಠಿ ಜಜ್ಜಿಕೊಳ್ಳಿ, ಒಳ್ಳೇದಲ್ವ ಇವಾಗ ಅಂತ. ಇವಾಗ ನಾನಿಲ್ಲಿ ಫಸ್ಟು ಇದಕ್ಕೆ ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕೋಣ. ಒಂದು ಗ್ಲಾಸ್ ನೀರು ಹಾಕಿದ ನಂತರ ಇವಾಗ ಗ್ಯಾಸ್ ಮೇಲೆ ಇದು ಒಂದು ಸ್ವಲ್ಪ ನೀರು ಚೆನ್ನಾಗಿ ಕಾಯಲಿ, ಆವಾಗ ಶುಗರು ಮತ್ತು ಟೀ ಪುಡಿ ಚೆನ್ನಾಗಿ ಹೊಂದ್ಕೊಳುತ್ತೆ. ಫ್ರೆಂಡ್ಸ್, ಇವಾಗ 2 ಸ್ಪೂನ್ ಅಷ್ಟು ಶುಗರ್ ಹಾಕ್ತಿದ್ದೀನಿ, ಅಷ್ಟು ಟೀ ಪುಡಿ ಹಾಕ್ತಿದ್ದೀನಿ ಇಲ್ಲಿ ನಾನು. ಆ್ಯಂಡ್ ಇಲ್ಲಿ 4 ಸ್ಪೂನಷ್ಟು ಶುಗರ್. ಆ್ಯಂಡ್ ಇವಾಗ ನಾವು ಇಲ್ಲಿ ಜಜ್ಜಿರೋಂಥ ಶುಂಠಿ ಹಾಕೊಳ್ಳೋಣ. ಆ್ಯಂಡ್ ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡೋಣ. ಶುಗರ್ ಎಲ್ಲದಕ್ಕೂ ಹೊಂದ್ಕೊಳ್ಳೋಣ. ಇದು 5-6 ನಿಮಿಷ ಕುದಿಯಕ್ಕೆ ಬಿಡಿ. ಆಮೇಲೆ ನಾವು ನಂತರ ಹಾಲು ಹಾಕೋಣ ಲಾಸ್ಟಿಗೆ. ಅಲ್ಲಿ ನಿಮ್ಗೆ ಕಾಣಿಸ್ತಿದೆ ರೆಡ್ ಆಗ್ತಾ ಬರ್ತದೆ. ಚೆನ್ನಾಗಿ ಇವಾಗ ಕುದಿಬೇಕು. ನೋಡಿ, ನಿಮಗೆ ಕಾಣಿಸ್ತಿದೆ ರೆಡ್ ಆಗ್ತಾ ಬರ್ತಿದೆ. ಬಟ್ ಶುಂಠಿ ಚೆನ್ನಾಗಿ ಕುದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದ್ದಿದೆ, ಹಾಲು ಹಾಕ್ತಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಕುದ್ದಿ ಉಪ್ಪು ಬರೋ ತನಕ ನಾವು ಕಾಯಬೇಕು. ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕಾಯ್ದಿದೆ ಮತ್ತು ಬೆಂದಿದೆ, ಉಪ್ಪು ಬರ್ತಿದೆ. ಆಫ್ ಮಾಡ್ತೀನಿ. ಆಫ್ ಮಾಡಿಕೊಂಡು ನಾನಿಲ್ಲಿ ಒಂದು ಗ್ಲಾಸಿಗೆ ಹಾಕೊತಿದ್ದೀನಿ.
ಇವಾಗ ಗೆಸ್ಟಿಗೆ ಕೊಡೋಕ್ಕೆ ರೆಡಿಯಾಗಿದೆ ಟೀ. ಬನ್ನಿ ಇವಾಗ ಕೊಡೋಣ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ ನೋಡಿ. ಇವಾಗ ಕೊಡೋಣ ಬನ್ನಿ. ಫ್ರೆಂಡ್ಸ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ಒಂದ್ಸಲ ಟ್ರೈ ಮಾಡಿ ಮಕ್ಳಿಗೆ ಹೇಳ್ಕೊಡಿ. ಆ್ಯಂಡ್ ತುಂಬ ಈಸಿ ಇದೆ. Okay friends, bye.